ಎಗ್ಗಿಲ್ಲದೆ ಅಕ್ರಮ ಮರಳು ದಂಧೆ ನಡೀತಾ ಇದ್ದು ನದಿಯ ಒಡಲು ಬಗೆದ್ರು ಕಣ್ಮುಚ್ಚಿ ಕುಳಿತಿದ್ದಾರೆ ಅಧಿಕಾರಿಗಳು. ಮೂರು ಸಚಿವರುಗಳು ಇರುವ ಜಿಲ್ಲೆಯಲ್ಲೇ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಆದ್ರೂ ಕೂಡ ಸಚಿವರು ಮಾತ್ರ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅಂತ ಹೇಳಿ ಕಣ್ಮುಚ್ಚಿ ಕೂತಿದ್ದಾರೆ. ಗೊತ್ತಿದ್ರು ಗೊತ್ತಿಲ್ಲದ ಹಾಗೆ ಇದ್ದಾರೋ ಅಲ್ವೋ ಅನ್ನುವಂತಹ ಪ್ರಶ್ನೆ ಈಗ ಅಲ್ಲಿನ ಜನರನ್ನ ಕಾಡ್ತಾ ಇದೆ. ಪ್ರಮುಖವಾಗಿ ಗೃಹ ಸಚಿವ basavaraj bommai, ಕೃಷಿ ಸಚಿವ bc Patil, ಹಾಗೇನೆ ತೋಟಗಾರಿಕಾ ಸಚಿವರಾಗಿರುವ r shankar ಇರುವ ಜಿಲ್ಲೆಯಲ್ಲೇ ಈ ಒಂದು ಅಕ್ರಮ ಮರಳುಗಾರಿಕೆ ನಡೀತಾ ಇದೆ, ಈ ದಂಧೆ ನಡೀತಾ ಇದೆ. ಈ ದಂಧೆಯನ್ನ ನಡೆಸುವವರಿಗೆ ಯಾರ ಭಯ ಕೂಡ ಇಲ್ಲ. ಅಧಿಕಾರಿಗಳ ಮೇಲೇನೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಈಗ ಗ್ರಾಮಸ್ಥರು. haveri ಜಿಲ್ಲೆಯ ranebennur ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇದ್ದು, ಹೀಲದಹಳ್ಳಿ, ಮೆಡ್ಲೇರಿ, ಕೋಣನ ತಂಬಗಿ ನದಿ ಪಾತ್ರಗಳಲ್ಲಿ ಈಗ ದಂಧೆ ನಡೀತಾ ಇದೆ. Tungabhadra ನದಿಯ ಒಡಲಿಗೆ ಕನ್ನವನ್ನ ಹಾಕ್ತಿದ್ದಾರೆ ದಂಧೆಕೋರರು. ಹಗಲು ಹೊತ್ತಲ್ಲಿ ಎತ್ತಿನ ಗಾಡಿ ಬಂಡಿ ಮೂಲಕ ಮರಳನ್ನ ಸ್ಟಾಕ್ ಮಾಡಿದ ಮರಳನ್ನ ಟಿಪ್ಪರ್ ಮೂಲಕ ರಾತ್ರಿಯ ವೇಳೆ ಸಾಗಿಸ್ತಾರೆ. ನಿತ್ಯ 20ರಿಂದ 25 ಟಿಪ್ಪರ್ ಹಾಗೂ ಟ್ರ್ಯಾಕ್ಟರ್ ಮೂಲಕ ಮರಳನ್ನ ಸಾಗಾಟ ಮಾಡಲಾಗ್ತಾ ಇದ್ದು, ನಿತ್ಯ ಒಂದು ಎತ್ತಿನ ಗಾಡಿ ಮೂಲಕ 10 ಟಿಪ್ಪರ್ನಷ್ಟು ಮರಳು ಸಾಗಾಟವನ್ನ ಮಾಡಲಾಗ್ತಾ ಇದ್ರು.
ಮನುಷ್ಯ ದುಡ್ಯಾಕತ್ತಲ್ಲ, ಬಸವಣ್ಣ ದುಡ್ಯಾಕತ್ತಾವ.
ಅಧಿಕಾರಿಗಳಿಗೆ ದೂರು ಕೊಟ್ಟರು ಯಾವುದೇ ಪ್ರಯೋಜನ ಇಲ್ಲ ಅಂತ ಹೇಳಿ ಗ್ರಾಮಸ್ಥರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಂಧೆಗಾಗಿ ಮೂಕ ಪ್ರಾಣಿಗಳಿಗೂ ಕೂಡ ರೋದನೆಯನ್ನ ಕೊಡ್ತಾ ಇದ್ದಾರೆ ಈ ಖದೀಮರು. ನದಿಯಿಂದ ಮರಳು ಸಾಗಿಸೋದಕ್ಕೆ ಎತ್ತುಗಳನ್ನ ಹಿಂಸಿಸ್ತಾ ಇದ್ದಾರೆ. ಮರಳು ದಂಧೆ ಬಗ್ಗೆ ಎಲ್ಲ ಗೊತ್ತಿದೆ, ಆದ್ರೂ ಮಾತ್ರ ಸರ್ಕಾರಿ ಅಧಿಕಾರಿಗಳು ಮಾತ್ರ ಅಲ್ಲ, ಜನಪ್ರತಿನಿಧಿಗಳು ಕೂಡ ಕಣ್ಮುಚ್ಚಿ ಕೂತಿದ್ದಾರೆ.
ಮನುಷ್ಯ ದುಡ್ಯಾಕತ್ತಲ್ಲ, ಬಸವಣ್ಣ ದುಡ್ಯಾಕತ್ತಾವ.